ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಬಾಳೆಹೊನ್ನೂರು ಇವರ ಅರವತ್ತಾರನೇ ವರ್ಷದ ಗಣೇಶೋತ್ಸವದ ಕೊನೆಯ ದಿನವಾದ ಹದಿನಾಲ್ಕನೇ ದಿನ ಇವತ್ತು. ಇವತ್ತು ವಿಸರ್ಜನಾ ಮೆರವಣಿಗೆ ಬಾಳೆಹೊನ್ನೂರಿನ ರಾಜಬೀದಿಯಲ್ಲಿ ಸಾಗ್ತಾ ಇದೆ. ಈ ವಿಸರ್ಜನಾ ಮೆರವಣಿಗೆಯಲ್ಲಿ ಅನೇಕ ಕಲಾ ತಂಡಗಳು ಭಾಗವಹಿಸಿವೆ. ಹುಲಿ ಕುಣಿತ, ಕೀಲು ಕುದುರೆ, ಅನೇಕ ಕಲಾ ತಂಡಗಳನ್ನು ನಾವು ನೋಡ್ತಾ ಇದ್ದೀವಿ. ಬನ್ನಿ, ಈ ವರ್ಷದ ಗಣೇಶೋತ್ಸವ ಹೇಗಿತ್ತು, ಯಾವ ಯಾವ ಕಲಾ ತಂಡಗಳು ಇನ್ನೂ ಭಾಗವಹಿಸಿದ್ವು, ಏನೆಲ್ಲ ವಿಶೇಷತೆ ಇತ್ತು, ಈ ಎಲ್ಲ ವಿವರವನ್ನು ಇವತ್ತಿನ ಈ ವ್ಲಾಗ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಇದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಶ್ರೀ ವಿಘ್ನ ವಿನಾಶಕನನ್ನ ಭವ್ಯವಾಗಿ ಅಲಂಕೃತಗೊಂಡಿರುವಂತಹ ವಾಹನಕ್ಕೆ ಶಿಫ್ಟ್ ಮಾಡಲಾಗಿದೆ. ಕಲಾರಂಗ ಕ್ರೀಡಾಂಗಣದಿಂದ ವಾಹನ ಇನ್ನೇನು ಹೊರಡ್ತಾ ಇದೆ. ಪ್ರತಿ ಬಾರಿಯಂತೆ ಈ ಬಾರಿ ಸಹ ಬಸವರಾಜ್ ಬ್ರಾಸ್ ಬ್ಯಾಂಡ್ ಚಲಿಸುವ ಆರ್ಕೆಸ್ಟ್ರಾ ಇವರು ಕೂಡ ಇವತ್ತಿನ ವಿಸರ್ಜನಾ ಮೆರವಣಿಗೆಯಲ್ಲಿ ಇದ್ದಾರೆ. ಅವರು ಸಹ ಹಾಡನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಿ. ಅನೇಕ ಜನ ಕಾರ್ಯಕ್ರಮಗಳನ್ನು ನೋಡ್ಲಿಕ್ಕಂತ ಬಂದರೆ, ಇನ್ನೂ ಸ್ವಲ್ಪ ಜನ ಅಲ್ಲಿ ವ್ಯಾಪಾರೋದ್ಯಮವನ್ನು ಮಾಡಲಿಕ್ಕಾಗಿರ್ಬೋದು, ಬೇರೆ ಬೇರೆ ಕಾರಣಗಳಿಗೆ ಅಂಗಡಿ ಮಳಿಗೆಗಳನ್ನು ಇತ್ಯಾದಿಗಳನ್ನು ಹಾಕ್ಕೊಂಡಿರ್ತಾರೆ. ಆ ಮೂಲಕ ಅವರು ಅವ್ರ ಬದುಕನ್ನು ಕಟ್ಟಿಕೊಳ್ಳೋ ಮೂಲಕ ಖುಷಿಯನ್ನು ಕಾಣ್ತಾರೆ. ಅಂದರೆ ಮಕ್ಕಳಿಗೆ ಆಕರ್ಷಣೀಯವಾಗುವಂಥ ವಿಶೇಷ ಬಲೂನ್ಗಳನ್ನು ಮಾರುವಂಥದ್ದಾಗಿರ್ಬೋದು, ಗೃಹ ಬಳಕೆಯ ಹೂವಿನ ಅಲಂಕಾರ ವಸ್ತುಗಳನ್ನು ಮಾರುವಂಥದ್ದು, ಇನ್ನು ಕೆಲವರು ಹಚ್ಚೆ ಹಾಕಿಸುವಂಥದ್ದು, ಈ ಥರ ಅನೇಕ ಅಂಗಡಿಗಳನ್ನು ನಾವು ಕಾಣ್ಬೋದು. ಕಲಾರಂಗ ಕ್ರೀಡಾಂಗಣದ ಪ್ರವೇಶ ದ್ವಾರದಿಂದ ಹೊರಗಡೆಗೆ ಶ್ರೀ ವಿದ್ಯಾಗಣಪತಿಯ ವಿಸರ್ಜನಾ ಮೆರವಣಿಗೆಯ ಭವ್ಯ ವಾಹನ ಬರ್ತಾ ಇದೆ. ಒಮ್ಮೆ ಗಣಪತಿಯನ್ನು ಕೂರಿಸಿದ ನಂತರ ಮತ್ತೆ ಯಾವುದೇ ಕಾರಣಕ್ಕೂ ಗಾಡಿಯನ್ನು ಹಿಂದಕ್ಕೆ ತಗೊಳ್ಳೋದಿಲ್ಲ. ಹಾಗಾಗಿ ಅದೇ ಜಾಗದಲ್ಲಿ ಅಡೆತಡೆ ಆಗ್ತಿದ್ದನ್ನು ಸರಿ ಮಾಡಿಕೊಂಡು ಗಾಡಿಯನ್ನು ಮುಂದಕ್ಕೆ ತಗೊಳ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ. ನೀವು ನೋಡ್ತಾ ಇದ್ದೀರಿ ವಿಸರ್ಜನಾ ವಾಹನವನ್ನು ಯಾವ ರೀತಿ ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ ಅಂತ ಹೇಳಿ. ಈ ರೋಡು ಸ್ವಲ್ಪನೇ ಇಕ್ಕಟ್ಟು, ಹಾಗಾಗಿ ಆದಷ್ಟು ನಿಧಾನವಾಗಿ ಇಲ್ಲಿಂದ ಮುಖ್ಯ ರಸ್ತೆಗೆ ಹೋಗೋವರೆಗೆ ಸ್ವಲ್ಪ ತಡ ಆಗ್ತದೆ. ಫೈನಲಿ ವಿಸರ್ಜನಾ ವಾಹನ ಮುಖ್ಯ ರಸ್ತೆಗೆ ಬಂದು ಇಳಿತಾ ಇದೆ. ಅದರ ಜೊತೆ ಜೊತೆಗೆ ಕಲಾ ತಂಡಗಳು ಸಹ ಮುಖ್ಯ ರಸ್ತೆಗೆ ಬರ್ತಾ ಇದ್ದಾವೆ. ನೀವು ನೋಡ್ತಾ ಇದ್ದೀರಿ. ಚೆಂಡೆಯ ಬೀಟ್ಗೆ ಇವರ ಪ್ರದರ್ಶನ ಕೂಡ ಜೋರಾಗೇ ಇದೆ. ನೀವು ನೋಡ್ತಾ ಇದ್ದೀರಿ.
ಯಕ್ಷಗಾನ ವೇಷಧಾರಿಗಳು ಸಹ ನೋಡ್ಲಿಕ್ಕೆ ಸಿಗ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಉಗ್ರ ನರಸಿಂಹ ಆಗಿರ್ಬೋದು, ಮಹಿಷಾಸುರ ಆಗಿರ್ಬೋದು, ಇನ್ನೊಂದು ವೇಷ ಯಾವುದು ಅಂತ ಹೆಸರು ಗೊತ್ತಾಗ್ತಿಲ್ಲ, ಚಿರಪರಿಚಿತ ವೇಷ ಅಂತಲೇ ಹೇಳ್ಬೋದು ಯಕ್ಷಗಾನದಲ್ಲಿ. ಇವರು ಸಹ ಈ ವರ್ಷದ ಗಣೇಶೋತ್ಸವದಲ್ಲಿ ಕಾಣಸಿಗ್ತಾ ಇದ್ದಾರೆ ನಮ್ಮೆಲ್ಲರಿಗೂ. ಅರವತ್ತಾರನೇ ವರ್ಷದ ಗಣೇಶೋತ್ಸವದಲ್ಲಿ ಹುಲಿಗಳ ಆರ್ಭಟ ಕೂಡ ಸಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಿ, ಮರಿ ಹುಲಿಯಿಂದ ಹಿರಿ ಹುಲಿ ತನಕ ಎಲ್ಲ ಹುಲಿ ವೇಷಧಾರಿಗಳು ಅಮೋಘವಾದ ನೃತ್ಯ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ ನಮ್ಮೆಲ್ಲರಿಗೂ. ಓ, ಈಡ್ಗಾಯಿ ಹೊಡೆಯೋಕೆ ಶುರು ಆಗೇ ಹೋಯ್ತು. ಪ್ರಾರಂಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ಹೊಡೆಯೋಕೆ ಶುರು ಮಾಡಿ ಕೊನೆಯಲ್ಲಿ ಮುಗಿಯುವಾಗ ನೋಡಿದರೆ ಈ ಸಂಖ್ಯೆಯಲ್ಲಿ ಈಡ್ಗಾಯನ್ನು ಹೊಡೆದಿರ್ತಾರೆ. ನೋಡಿ, ಎಲ್ಲರೂ ಸಹ ಈಡ್ಗಾಯಿ ಹೊಡಿತಾ ಇದ್ದಾರೆ, ಸಿಕ್ಕಿದ್ದೇ ಚಾನ್ಸು ಅಂತ ಹೇಳಿ. ಹುಲಿ ಕುಣಿತದ ತಾಸೆಯ ಬೀಟ್ಗೆ ಹುಡುಗರ ಸ್ಟೆಪ್ ಕೂಡ ಭರ್ಜರಿಯಾಗೇ ಇದೆ. ಹಾಗೆಯೇ ಮುಂದಕ್ಕೆ ಬಂದರೆ ಕೀಲುಕುದುರೆ ತಂಡದವರ ನೃತ್ಯ ಕೂಡ ಸಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಿ, ಸಿಂಹ ಇದೆ, ಚಿಲಿಪಿಲಿ ಗೊಂಬೆಗಳಿದೆ, ರಾಜಾರಾಣಿ ಇದ್ದಾರೆ. ಇವತ್ತಿನ ವಿಸರ್ಜನಾ ಮೆರವಣಿಗೆ ಡಿ ಜೆ ಕೂಡ ಇದೆ. ಹಾಗಾಗಿ ಜನ ಕೂಡ ತುಂಬಾನೇ ಖುಷಿ ಖುಷಿಯಿಂದ ಡ್ಯಾನ್ಸ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ ಎಷ್ಟು ಸಂಖ್ಯೆಯಲ್ಲಿ ಜನ ಇದ್ದಾರೆ ಅಂತೇಳಿ. ಮಧ್ಯಾಹ್ನ ಬೆಳಗ್ಗೆ ಕಾರ್ಯಕ್ರಮ ಪ್ರಾರಂಭವಾದರಿಂದ ನೋಡೋದಾದ್ರೆ ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರಕ್ಕೂ ಅಧಿಕ ಜನ ಇವತ್ತಿನ ಕಾರ್ಯಕ್ರಮದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಎಲ್ಲ ಆಚೆ ಈಚೆ ಆಚೆ ಈಚೆ ಬಿಲ್ಡಿಂಗ್ ಮೇಲ್ಗಡೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ವಿದ್ಯಾಗಣಪತಿಯ ವಿಸರ್ಜನಾ ಮೆರವಣಿಗೆಯನ್ನು ನೋಡ್ತಾ ಇದ್ದಾರೆ. ಡಿ ಜೆ ಎಫೆಕ್ಟು ತುಂಬಾನೇ ಜೋರಾಗಿದೆ. ಹಾಗಾಗಿ ಎಲ್ಲರೂ ಸಹ ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಎರಡು ಸ್ಟೆಪ್ ಹಾಕೇ ಬಿಡೋಣ ಅಂತ ಕುಣಿತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಹುಡುಗಿರು ಎಲ್ಲರೂ ಸಹ ಕುಣಿತಾ ಇದ್ದಾರೆ. ಇದು ಈ ವರ್ಷದ ಗಣೇಶೋತ್ಸವದಲ್ಲಿ ವಿಶೇಷ ಅಂದ್ರೆ ವಿಶೇಷ ಅಂತ ಹೇಳ್ಬೋದು.
ಡಿ ಜೆ ಕ್ರೇಜ್ನ ಗ್ಯಾಂಗ್ ಒಂದು ಕಡೆ ಆದರೆ ಇನ್ನೊಂದು ಕಡೆ ನಮ್ಮದು ಇನ್ನೊಂದು ಗ್ಯಾಂಗ್ ಇರುತ್ತೆ, ಅದೇ ಹಲಗೆ ಕ್ರೇಜ್ ಬಾಯ್ಸ್. ಹಲಗೆ ಬೀಟ್ಸ್ಗಂತಾನೆ ನಾವು ಬರ್ತೀವಿ ಕೆಲವೊಂದು ಸಲ ಫಂಕ್ಷನ್ಗಳಿಗೆ. ಆ ಹಲಗೆ ಬೀಟ್ಸ್ ಕೇಳ್ತಾ ಇದ್ದರೆ ಸುಮ್ಮನೆ ನಿಲ್ಲೋಕೆ ಆಗಲ್ಲ, ನಿಂತಲ್ಲೇ ಆದರೂ ಹಾಗೆ ಹಿಂಗೆ ಅಂತೇಳಿ ಒಂದೆರಡು ಹೆಜ್ಜೆನ ಹಾಕಿ ಹಾಕಿರ್ತೀವಿ. ಇಲ್ಲಿ ನೋಡಿದರೆ ಜೋಡಿ ಹುಲಿಗಳ ಪ್ರದರ್ಶನ ಸಾಗ್ತಾ ಇದೆ, ನೀವು ನೋಡ್ತಾ ಇದ್ದೀರಿ. ನನಗೆ ಈ ಜೋಕರ್ಗಳನ್ನು ನೋಡಿದಾಗ ನೆನಪಾಗೋದು, ಅವರು ಅವ್ರ ಒಳಗೆ ಎಷ್ಟೇ ನೋವಿದ್ರೂ ಕೂಡ ಅವ್ರು ಹಾಕಿರೋ ವೇಷಕ್ಕೆ ಬೆಲೆ ಕೊಟ್ಟು ಮತ್ತೊಬ್ಬರನ್ನ ನಗಿಸುವಂಥ ಕೆಲಸ ಇದೆ ನೋಡಿ, ಅದು ನಿಜವಾಗ್ಲೂ ಖುಷಿ ಕೊಡುತ್ತೆ. ಅದು ಎಲ್ಲರಿಂದನೂ ಸಾಧ್ಯ ಆಗಲ್ಲ. ಏನಂತೀರಾ? ಫೈನಲಿ ಕತ್ಲೆ ಕೂಡ ಹಾಗೆ ಹೋಯ್ತು. ಜೆ ಸಿ ಸರ್ಕಲ್ ಬಳಿ ಸಿಡಿಮದ್ದಿನ ಪ್ರದರ್ಶನ ಪ್ರಾರಂಭ ಆಗ್ತಾ ಇದೆ, ನೀವು ನೋಡ್ತಾ ಇದ್ದೀರಿ. ಈಗ ganapathi ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾ ಇದೆ. ಪ್ರತಿ ವರ್ಷ ಕೂಡ ಆರಕ್ಷಕ ಸಿಬ್ಬಂದಿಗಳು, ಎಲ್ಲ ದರ್ಜೆಯ ಆರಕ್ಷಕರು ಸೇರಿ ಗಣಪತಿಗೆ ಒಂದು ವಿಶೇಷವಾದ ಪೂಜೆಯನ್ನು ಕೊಡ್ತಾರೆ. ಎಸ್ ಪಿ ಆಗಿರ್ಬೋದು, ಅವರು ಇವರು ಎಲ್ಲ ವರ್ಗದವರು ಸೇರಿ ಒಂದು ಪೂಜೆಯನ್ನು ಸಲ್ಲಿಸೋದು ವಾಡಿಕೆ. ಇದು ನಮ್ಮ ಬಾಳೆಹೊನ್ನೂರಿನ ವಿದ್ಯಾಗಣಪತಿಯ ಅರವತ್ತಾರನೇ ವರ್ಷದ ವಿಸರ್ಜನಾ ಮಹೋತ್ಸವದ ಅಮೂಲ್ಯ ಕ್ಷಣಗಳು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪ್ರಾರಂಭ ಆಗಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರವತ್ತಾರು ವರ್ಷಗಳನ್ನು ಪೂರೈಸಿದೆ ಅಂತ ಹೇಳೋದು ಖುಷಿ ಆಗ್ತಾ ಇದೆ.
ನಂತರದ ದಿನಗಳಲ್ಲಿ ಇದರ ಖ್ಯಾತಿ ಹೆಚ್ಚುತ್ತಾನೆ ಹೋಗುತ್ತೆ. ರಾಜ್ಯದಲ್ಲಿ ಎರಡನೇ ಸ್ಥಾನವನ್ನು ಪಡೆದಂಥ ಹೆಗ್ಗಳಿಕೆ ಕೂಡ ಬಾಳೆಹೊನ್ನೂರು ಗಣಪತಿಗೆ ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ವಿಜೃಂಭಣೆಯ ಕಾರ್ಯಕ್ರಮಗಳು, ಜನ ಜಾಸ್ತಿ ಸೇರ್ತಿರೋದ್ರಿಂದ ಆ ಸ್ಥಾನದಲ್ಲಿ ವ್ಯತ್ಯಾಸಗಳಾಗ್ತಾ ಬಂತು. ಆದರೂ ಬಾಳೆಹೊನ್ನೂರು ಗಣಪತಿಗೆ ಅದರದ್ದೇ ಆದಂಥ ಒಂದು ಟ್ರೆಂಡ್ ಇವಾಗಲೂ ಇದೆ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸೋ ಸಮಯ ಬಂತು. ಇನ್ನೇನು ಕೆಲವೇ ದಿನದಲ್ಲಿ ಬಾಳೆಹೊನ್ನೂರಿನಲ್ಲಿ ನವರಾತ್ರಿ ಉತ್ಸವ ಕೂಡ ಪ್ರಾರಂಭ ಆಗ್ತದೆ. ಅದು ಕೂಡ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಫೈನಲಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮಲ್ನಾಡ್ ಮಿರರ್ ಯೂಟ್ಯೂಬ್ ಚಾನಲ್ನ ಎಲ್ಲ ಸಹೃದಯ ಸಬ್ಸ್ಕ್ರೈಬರ್ ಹಾಗೂ ವ್ಯೂವರ್ಸ್ ಬಂಧುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, thank you, bye, see you.